ಚೆನ್ನೈ ಸಮೀಪದ ತಿರುಪೋರೂರಿನ ಅರುಲ್ಮಿಗು ಕಂದಸ್ವಾಮಿ ದೇವಸ್ಥಾನಕ್ಕೆ ಕುಟುಂಬದೊಂದಿಗೆ ತೆರಳಿದ್ದ ದಿನೇಶ್ ಎನ್ನುವವರು ದೇವರ ಹುಂಡಿಗೆ ಕಾಣಿಕೆ ಅರ್ಪಿಸಲು ಅಂಗಿಯ ಜೇಬಿನಿಂದ ಹಣ ತೆಗೆಯುವಾಗ ಐಫೋನ್ ಕೂಡ ಆಕಸ್ಮಿಕವಾಗಿ ಜಾರಿಕೊಂಡು ಹುಂಡಿಯೊಳಗೆ ಬಿದ್ದಿದೆ. ತಕ್ಷಣ ಎಚ್ಚೆತ್ತುಕೊಂಡ ದಿನೇಶ್ ಅವರು ದೇವಸ್ಥಾನದ ಅಧಿಕಾರಿಗಳನ್ನು ಸಂಪರ್ಕಿಸಿ ಮೊಬೈಲ್ ಹಿಂದಿರುಗಿಸುವಂತೆ ಮನವಿ ಮಾಡಿದರು. ಆಡಳಿತ ಮಂಡಳಿಯವರು ಶುಕ್ರವಾರ ಹುಂಡಿ ತೆರೆದಾಗ ಮೊಬೈಲ್ ಪತ್ತೆಯಾಗಿದೆ. ಮೊಬೈಲ್ ಹಿಂದಿರುಗಿಸಲಾಗದು. ಮೊಬೈಲ್ನಲ್ಲಿರುವ ದತ್ತಾಂಶ ಮತ್ತು ಸಿಮ್ ಕಾರ್ಡ್ ಮಾತ್ರ ಹಿಂಪಡೆಯಬಹುದು ಎಂದು ಹೇಳಿದ್ದಾರೆ. ಗಲಿಬಿಲಿಗೊಂಡ ದಿನೇಶ್ ಅವರು ವಿಷಯವನ್ನು ಧಾರ್ಮಿಕ ದತ್ತಿ ಇಲಾಖೆ ಸಚಿವ ಪಿ. ಕೆ. ಶೇಖರ್ ಬಾಬು ಅವರ ಗಮನಕ್ಕೆ ತಂದಿದ್ದಾರೆ. ಆಗ ಸಚಿವ ಬಾಬು ಅವರು, ದೇವರ ಹುಂಡಿಗೆ ಹಾಕಿದ.